ಇಂಡಿ ತಾಲೂಕಿನ ಗುಬ್ಬೆವಾಡ್ ಗ್ರಾಮದಲ್ಲಿ ಪಿಂಚಣಿ ಅದಾಲತ್. ಗುಬ್ಬೆವಾಡ್ ಗ್ರಾಮದಲ್ಲಿ ಮನೆ ಮನೆಗೆ ತೆರಳಿ ಪಿಂಚಣಿ ಪರಿಶೀಲನೆ ಗ್ರೇಡ್ ಟು ತಹಶೀಲ್ದಾರ್ ಧನಪಾಲ್ ಶೆಟ್ಟಿ. ಅತಿ ಕಡು ಬಡವರಿಗೆ ಸಂಧ್ಯಾ ಸುರಕ್ಷಾ, ವಿಧವಾ ವೇತನ, ಮನಸ್ವಿನಿ ಪಿಂಚಣಿ ಬರೆದಿದ್ರೆ ಪರಿಶೀಲನೆ ಮಾಡಿ ಶೀಘ್ರದಲ್ಲಿ ಮಂಜೂರು ಮಾಡಿಕೊಡುವುದಾಗಿ ಗ್ರೇಡ್ ಟು ತಹಶೀಲ್ದಾರ್ ಧನ್ಪಾಲ್ ಶೆಟ್ಟಿ ಅವರು ಸಾರ್ವಜನಿಕರಿಗೆ ತಿಳಿ ಹೇಳಿದ್ದಾರೆ. ಕೆವೈಎಸ್ಸಿ ಮತ್ತು ಎನ್ಪಿಸಿಐ ಲಿಂಕ್ ಮಾಡುವ ಕುರಿತು ತಿಳಿಸಿ ಹೇಳಿದ್ದಾರೆ. ಎನ್ಪಿಸಿಐ ಇಲ್ಲದ ಜನ ತಾಲೂಕಿನಲ್ಲಿ ನಾಲ್ಕು ಸಾವಿರ ಇದ್ದು, ಅದರಲ್ಲಿ ಎರಡು ಸಾವಿರದ ಮುನ್ನೂರ ನಲವತ್ತ ಐದು ಲಿಂಕ್ ಮಾಡಿಸಿದ್ದು, ಇನ್ನೂ ಉಳಿದ ಎನ್ಪಿಸಿಐ ಲಿಂಕ್ ಸಾವಿರದ ಏಳ್ನೂರ ಎಪ್ಪತ್ತ ಐದು ಇನ್ನೂ ಒಂದು ತಿಂಗಳ ಒಳಗೆ ಕ್ಲಿಯರ್ ಮಾಡ್ತೀವಿ ಅಂತ ಉಪ ತಹಶೀಲ್ದಾರ್ ಧನ್ಪಾಲ್ ಶೆಟ್ಟಿ ನಮ್ಮ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಕಾರ್ಯಕ್ರಮ ಗುಬ್ಬೇವಾಡದಲ್ಲಿ ಹಮ್ಮಿಕೊಂಡಿದ್ವಿ ಸರ್. ಅಲ್ಲಿ ಜನಗಳು ಯಾವ ರೀತಿ ಸ್ಪಂದಿಸ್ತಾರೆ ಸರ್?
ನಮ್ಮ ಜನ ಸರ್ಕಾರದ ಆದೇಶದಂತೆ ದಿನಾಂಕ ಇಪ್ಪತ್ತು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಾವು ಗುಬ್ಬೇವಾಡ ಗ್ರಾಮ ಪಂಚಾಯಿತಿಗೆ ಹೋಗಿದ್ವಿ. ಪಿಂಚಣಿ ದಿವಸ ಅಂತಲೂ ಪ್ರತಿ ತ್ರೈಮಾಸಿಕ ಮೂರು ತಿಂಗಳಿಗೆ ಒಂದ್ಸಲ ನಾವು ಆಚರಣೆ ಮಾಡ್ತೀವಿ ಅದನ್ನು. ಅಲ್ಲಿಗೆ ಗ್ರಾಮದ ಮುಖ್ಯಸ್ಥರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಆಮೇಲೆ ಫಲಾನುಭವಿಗಳು, ಆಮೇಲೆ ಪೋಸ್ಟ್ ಮಾಸ್ಟರ್ಗಳು, ಪಿ ಡಿ ಒಗಳು ಎಲ್ಲರೂ ಹಾಜರಾಗಿದ್ದರು. ಜನ ಉತ್ತಮ ಸ್ಪಂದನೆ ಮಾಡಿದರು. ಆಮೇಲೆ ಯಾರ್ಯಾರಿಗೆ ನಿಂತಿದೆ, ಏನು ಸಂಧ್ಯಾ ಸುರಕ್ಷಾ ಯೋಜನೆ ಆಗಿರ್ಬೋದು, ಆಮೇಲೆ ಅಂಗವಿಕಲ ಯೋಜನೆ ಆಗಿರ್ಬೋದು, ರಾಷ್ಟ್ರೀಯ ಕುಟುಂಬ ನೆರವು ಯೋಜನೆ ಬಗ್ಗೆ ಜನಗಳಿಗೆಲ್ಲ ತಿಳುವಳಿಕೆ ಕೊಟ್ಟು ಗ್ರಾಮದಲ್ಲಿ ಸುತ್ತಾಡಿ ಯಾರ್ಯಾರ ಕುಂದುಕೊರತೆಗಳಿದೆ, ಅವರು ಬ್ಯಾಂಕ್ನವ್ರ ಬಗ್ಗೆ ಸಮಸ್ಯೆ ಹೇಳಿದರು. ಬ್ಯಾಂಕ್ನವ್ರಿಗೂ ಕೂಡ ನಾವು ಅಪ್ರೋಚ್ ಮಾಡಿ ಯಾವುದೇ ಕಾರಣಕ್ಕೂ ಕೂಡ ಏನು ನಾವು ಬಡ ರೈತರು ಕೊಡ್ತಕ್ಕಂಥ ಪಿಂಚಣಿ ಯೋಜನೆಯನ್ನ ಅವ್ರಿಗೆ ಪ್ರಾಮಾಣಿಕವಾಗಿ ತಲುಪಿಸುವ ಒಂದು ಉದ್ದೇಶದಿಂದ ನಾವು ಅಲ್ಲಿ ಕಾರ್ಯಕ್ರಮ ಹಾಕೊಂಡ್ವಿ. ಕಾಮ ಕಾರ್ಯಕ್ರಮ ಕೂಡ ಬಹಳ ಯಶಸ್ವಿಯಾಗಿ ನಡೀತು ಅಂತ ಈ ಮೂಲಕ ಹೇಳೋಕ್ಕೆ ಬಯಸ್ತಾ ಇದ್ದೀನಿ.
ಸರ್, ಈಗ ಕಾರ್ಯಕ್ರಮ ಹಮ್ಮಿಕೊಂಡಾಗ ಈಗ ಕೆಲವೊಬ್ಬರದು ಸರ್ ಪಿಂಚಣಿ ಸರಿಯಾಗಿ ಇದು ಆ- ಇದು ಆಗ್ತಾ ಇಲ್ಲ ಸರ್.
ಬಂದಿರ್ತಿರಲ್ಲ.
ಹಾಂ ಸರ್.
ಅಂಥ ಫಲಾನುಭವಿಗಳಿಗೋಸ್ಕರನೇ ನಾವು ಪಿಂಚಣಿ ದಿವಸ ಅಂತ ಮಾಡ್ತೀವಿ. ಅಂಥವ್ರನ್ನ ಕರ್ಕೊಂಡು ಅವ್ರ ಹತ್ರ ಆಧಾರ್ ಕಾರ್ಡು, ಅಕೌಂಟ್ ನಂಬರ್ ತೊಗೊಂಡ್ಬಿಟ್ಟು ಬ್ಯಾಂಕಿಗೆ ಲಿಂಕ್ ಮಾಡಿ ನಿಂತಿರ್ತಕ್ಕಂಥ ಪಿಂಚಣಿಯನ್ನ ಮುಂದುವರಿಸೋದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರ್, ನೆಕ್ಸ್ಟ್ ಇವಾಗ ಮತ್ತೆ ನೆಕ್ಸ್ಟ್ ಯಾವ ಯಾವ ಹಳ್ಳಿಗೆ ತಮ್ಮ ಕಾರ್ಯಕ್ರಮ?
ಅದು ನೆಕ್ಸ್ಟ್ ಹಳ್ಳಿಗೆ ಯಾವ್ದು ಹೋಗ್ಬೇಕು ಅನ್ನೋದ್ರ ಬಗ್ಗೆ ನಮ್ಮ ಜಿಲ್ಲಾಧಿಕಾರಿಗಳಿಂದ ಒಂದು ಆದೇಶ ಬರುತ್ತೆ. ಅವತ್ತು ಆ ದಿವಸನ ಹೇಳ್ತೀವಿ ನಾವು.
ಸರ್, ಈಗ ಜನಗಳಿಗೆ ಪಿಂಚಣಿ ಸರಿಯಾಗಿ ಹೋಗ್ತಾ ಇಲ್ಲಲ್ಲ, ಜನಗಳಿಗೆ ಏನು ಹೇಳುವಂತೆ ಸರ್?
ಅಲ್ಲ, ಜನಗಳು ಸರಿಯಾಗಿ ಹೋಗ್ತಾ ಇಲ್ಲ ಅಂದ್ರೆ ಇದು ನಮ್ಮ ಇಲಾಖೆದಲ್ಲ, ಇವರು ಬ್ಯಾಂಕ್ನವರು ಮತ್ತು ಪೋಸ್ಟ್ ಮ್ಯಾನ್ರವರು ಸರಿಯಾಗಿ ರೆಸ್ಪಾನ್ಸ್ ತಗೊಳ್ತಾ ಇರೋದ್ರಿಂದ ಇದು ಸ್ವಲ್ಪ ಕುಂಠಿತಗೊಂಡೈತೆ. ನಾವು ಎಲ್ಲರಿಗೂ ಕೂಡ ಈ ಹೊಸದಾಗಿ ಮಾಡುವಾಗ ಕೂಡ N P C I Aadhaar link ಮಾಡ್ಕೊಂಡು ಬಂದರೆ ಅವತ್ತೇ ಅವ್ರು ಮಂಜೂರು ಮಾಡಿಬಿಟ್ಟು ನಾವು ಫಲಾನುಭವಿಗಳಿಗೆ ಪಿಂಚಣಿ ಬರುವ ವ್ಯವಸ್ಥೆಯನ್ನು ಮಾಡ್ತೀವಿ.
ಓಕೆ.